ಇದು ಮೇಡ್ ಇನ್ ಜಕೋಸ್ಲಾವಿಯಾ ಅಂತ ಇದು. ಇದು 1970 ಮಾಡಲು, ಇವಾಗೂ ರನ್ನಿಂಗ್ ಕಂಡೀಷನ್ ಇದೆ. ಆನೆ ಮೇಲೆ ಕೂತ್ಕೊಂಡು ಹಂಗಿರ್ತದೆ. ಇವಾಗ ಇಂಡಿಯಾದಲ್ಲಿ ಇದು 4-5 ಪೀಸ್ ಇರ್ಬೋದು ಸರ್, ಅಷ್ಟೇ, ಜಾಸ್ತಿ ಇಲ್ಲ. 1, 2, 3, 4 ಗೇರ್ ಹಾಕ್ಬೇಕಂತ ಇದರಲ್ಲಿ 4ನೇ ಗೇರ್ ಹಾಕಿ ಹೋಗ್ತಾ ಇರ್ಬೋದು. ಈ ಮೇಡ್ ಇನ್ ಇಂಗ್ಲೆಂಡ್ ಇದು. ಇದು 1970 ಮಾಡಲ್ ಇದು. ಯಾಕೆಂದರೆ ಅದು ಅಲ್ಯೂಮಿನಿಯಂ ಕೋಟೆಡ್ ಇರ್ತದೆ, ಅದರಿಂದ ಹೀಟ್ ಆಗೋದಿಲ್ಲ. ಇವತ್ತು ಆ ಸೈಲೆನ್ಸರ್ಗೆ 70,000 ಇದೆ. ಇಂಡಿಯಾದಲ್ಲಿ 135 ತೆಗೆದುಬಿಟ್ಟು 245 ಅಂತ ಮಾಡಿದ್ರು. ಇವಾಗ ಜೆನ್ಯೂನ್ ಗಾಡಿ ಇದ್ದರೆ 15 ಲಕ್ಷಕ್ಕೂ ತಗೊಳ್ಳೋರಿದ್ದಾರೆ. 135 ಯಾರಾದರೂ ತೊಗೊಂಡ್ಬಿಟ್ರೆ ಒಂದು ಜನ್ರೇಷನ್ ಪೂರ್ತಿ ಕೆಲಸ ಮಾಡ್ಬೋದು. ಇದರಲ್ಲಿ 4 ಟನ್ನು, 4.25 ಟನ್ ಇದರಲ್ಲಿ ಹಿಡಿತದೆ ಸರ್. ಇದು ಖುದ್ದಾಗಿ ನಾನೇ ಮಾಡಿರೋದು, ರೆಡಿ ಮಾಡ್ಕೊಂಡಿರೋದು. ಇದು ತುಂಬ ಚೆನ್ನಾಗಿದೆ. ನೀವು ರೋಟಿನೂ ಹಾಕ್ಕೋಬೋದು, ಅಲ್ಲಿ ಗ್ಯಾಪು ಸಿಗುತ್ತೆ, ಮತ್ತು ತುಂಬ ಹೆವಿ ಇದೆ ಸರ್. ಅಲ್ಲಿ 3,500 4,000 ತೂಕದ ಲೆಕ್ಕದಲ್ಲಿ ಅಲ್ಲಿ ಕೊಡ್ತಾರೆ. ಈ ಥರದ್ದು ಯಾರನ್ನ ಕೇಳಿದ್ರೆ ಅವ್ರಿಗೆ ನಾನು ಅಡ್ರೆಸ್ ಕೊಡ್ತೀನಿ, ತೊಗೊಂಡು ಬಂದು ಹಾಕ್ಕೋಬೋದು, ಅವ್ರಿಗೆ ಅನುಕೂಲ ಆಗುತ್ತೆ ಸರ್. ಇಂಟ್ರೆಸ್ಟ್ ಇದ್ದರೆ ನಿಮಗೆ ಹತ್ತು ಕಟ್ಕೊಂಡ್ರೆ ಏನೂ ಆಗೋದಿಲ್ಲ ಸರ್. ಇದು ಬಂದು IMT 555 ಅಂತ, ಇದು ಮೇಡ್ ಇನ್ ಜಕೋಸ್ಲಾವಿಯಾ ಅಂತ.
ಓಕೆ
ಇದು ಒಂದಿದೆ ನನ್ನ ಹತ್ರ ಗಾಡಿ. ಇದು ಒಂದು 50 HP ಗಾಡಿ ಇದು. ಇದು 1970 ಮಾಡಲು, ಇವಾಗೂ ರನ್ನಿಂಗ್ ಕಂಡೀಷನ್ ಇದೆ. ನನ್ನ ಹೆಸರಲ್ಲಿ ಗಾಡಿ ಇದೆ ಇದು.
ಓಕೆ.
ಈಗ ರನ್ನಿಂಗ್ ಕಂಡೀಷನ್ ಇದೆ, ಎಲ್ಲ ತುಂಬ ಚೆನ್ನಾಗಿದೆ. ಬೇಕಂದರೆ ಸ್ಟಾರ್ಟ್ ಮಾಡಿನೂ ತೋರಿಸ್ತೀನಿ. ತುಂಬ ರನ್ನಿಂಗ್ ಕಂಡೀಷನಲ್ಲಿದೆ. ಇದಿದೆ. ಇನ್ನೊಂದು 135 ಅಂತ ಹೇಳ್ಬಿಟ್ಟು ಇಂಗ್ಲೆಂಡ್ ಗಾಡಿ ಅದಿದೆ. ಇನ್ನೊಂದು 245 ಅಂತಿದೆ. ಇನ್ನು 3 ಗಾಡಿ ನನ್ನ ಹತ್ರ, 3 ಟ್ರ್ಯಾಕ್ಟರ್ ನನ್ನ ಹೆಸರಲ್ಲಿದೆ ಸರ್. ಈಗ ಸರ್ ನಾನು ಇದು ತೊಗೊಂಡು 3 ವರ್ಷನೇ ಆಗಿದ್ದು.
ಎಷ್ಟು ವರ್ಷ ಆಗಿದೆ ಸರ್ ಈ
ಇನ್ನೊಂದು 245 ಅಂತಿದೆ, ಅದು ನನ್ನ ಹತ್ರ ಒಂದು 20 ವರ್ಷದಿಂದ ಇದೆ. ಇದು ತೊಗೊಂಡು ನಾನು ಜೋಧ್ಪುರಲ್ಲಿ ನಾನು ತೊಗೊಂಡಿದ್ದು. ರಾಜಸ್ಥಾನದಿಂದ 2 ಗಾಡಿ ಪರ್ಚೇಸ್ ಮಾಡಿ ನಾನು ತೊಗೊಂಡು ಬಂದಿದ್ದೀನಿ. ನನಗೆ, ನಾನು ರೈತ ಆದ್ದರಿಂದ ನನಗೆ ಟ್ರ್ಯಾಕ್ಟರ್ ನನಗೆ ಓಡಿಸ್ಬೇಕಂದ್ರೆ ನಂದು ಶ್ರೀನಿವಾಸಪುರ ಹತ್ರ ನನ್ನ ಜಮೀನಿದೆ. ಬೆಂಗಳೂರಿಂದ ನಾನು ಓಡಿಸ್ಕೊಂಡು ನಾನು ಹಲವಾರು ಸಾರಿ ನಾನು ಇಲ್ಲೇ ತೊಗೊಂಡು ಹೋಗಿದ್ದೀನಿ ಟ್ರ್ಯಾಕ್ಟರ್ಗೆ. ಆನೆ ಮೇಲೆ ಕೂತ್ಕೊಂಡು ಹಂಗಿರ್ತದೆ, ಅದು ಅನುಭವನೇ ಬೇರೆ. ಜಿಮ್ಗೆ ಹೋಗೋದು ಬೇಕಾಗಿರೋದಿಲ್ಲ, ಆ ಥರ ಇರ್ತದೆ ಗಾಡಿನ.
ಓಕೆ, ಈ ಟ್ರ್ಯಾಕ್ಟ್ರದ್ದು ಏನು ಸರ್ ವಿಶೇಷ? ಮೈಲೇಜ್ ಆಗಲಿ?
ಸರ್ ಮೈಲೇಜು ನಮಗೆ ನಮ್ಮ ದೇಶದ ಟ್ರ್ಯಾಕ್ಟರ್ಗಳಿಗಿಂತ ಇದು ಒಳ್ಳೆ ಮೈಲೇಜ್ ಎಲ್ಲ ತುಂಬ ಚೆನ್ನಾಗಿ ಬರ್ತದೆ ನಮ್ಮ ಟ್ರ್ಯಾಕ್ಟರ್ಗಿಂತ. ಇದರಲ್ಲಿ ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ರೋಟ್ರಿ ಪಂಪ್ ಇರ್ತದೆ, ಇದರಲ್ಲಿ ಇಂಗ್ಲೆಂಡ್ದು ಪಂಪ್ ಇರ್ತದೆ. ಮತ್ತು ಇದರ ಸೌಂಡು ಪಿಕಪ್ ಎಲ್ಲ ಡಿಫ್ರೆಂಟು. ಈ ಕಡೆ ಬನ್ನಿ ಸರ್, ತೋರಿಸ್ತೀನಿ. ಇದು ಇಂಗ್ಲೆಂಡ್ದು ಪಂಪ್, ಇದು ರೋಟ್ರಿ ಪಂಪ್ ಅಂತ. ಇದು ಇಂಗ್ಲೆಂಡ್ದು ಪಂಪ್, ಈ ಥರ ಪಂಪ್ ಇರ್ತದೆ. ಇದು ಬಂದು ನಿಮಗೆ ರೋಟ್ರಿ ಪಂಪು. ಇದು ನೋಡಿ, ಈ ಸೈಲೆನ್ಸರ್ ಕೂಡ ಇವಾಗ ತನಕ ಒರಿಜಿನಲ್ ಇದು.
ಓಕೆ,
ಇವಾಗ ತನಕ ಒರಿಜಿನಲ್, ಎಲ್ಲ ಪಾರ್ಟ್ಸು ಒರಿಜಿನಲ್ ಇದೆ, ರನ್ನಿಂಗ್ ಕಂಡೀಷನಲ್ಲಿದೆ. ಈ ಥರ ತುಂಬ ಚೆನ್ನಾಗಿದೆ ಸರ್ ಗಾಡಿ.
ಚೆನ್ನಾಗಿದೆ.
ಇವಾಗ 75 HPದು ಏನು ಕೆಲಸ ಮಾಡ್ತದೆ, 50 HPದು ಅಷ್ಟು ಕೆಲಸ ಮಾಡ್ತದೆ.
ಓಕೆ, ಡೀಸೆಲ್ಲ ಪೆಟ್ರೋಲ ಸರ್ ಇದು?
ಇದು ಡೀಸೆಲ್ ಸರ್, ಎಲ್ಲ ಡೀಸೆಲ್ದು ಸರ್.
ಓಕೆ, ಒಂದು ಡೀಸೆಲ್ಗೆ ಸರ್ ಎಷ್ಟು ಕಿಲೋಮೀಟ್ರು?
3 ಗಂಟೆ ಕೆಲಸ ಮಾಡ್ತದೆ ಸರ್ 1 ಲೀಟ್ರಿಗೆ. ಹೌದು ಹೌದು ಸರ್. ಇದು ಮೆಸ್ಸಿ ಫರ್ಗುಸನ್ ಹಳೆ ಗಾಡಿ, ಬಟ್ ಇದು ಇಂಗ್ಲೆಂಡ್ ಗಾಡಿಗಳಿದೆಯಲ್ಲ, ಆ ಟೆಕ್ನಾಲಜಿ 1970ಯಲ್ಲಿ ಬಂದಿರೋ ಟೆಕ್ನಾಲಜಿ ಇವಾಗ ಲೇಟೆಸ್ಟ್ ಗಾಡಿಗಳಲ್ಲೂ ಇಲ್ಲ.
ಓಕೆ.
ಲೇಟೆಸ್ಟ್ ಗಾಡಿಗಳಲ್ಲಿನೂ ಅದಿಲ್ಲ. ಇವತ್ತು ನೋಡಿ ಅದ್ರದ್ದು ಕಬ್ಬಣ ಹೆಂಗಿದೆ ಅಂತ ಹೇಳಿದ್ರೆ ಇವತ್ತಿಗೆ ಕೊಳ್ತಿಲ್ಲ, ಇದು ಇಷ್ಟು ಗಟ್ಟಿದೆ. ಇವಾಗ ನೀವು ತಗೊಳ್ಳಿ, 8 ವರ್ಷ, 7-8 ವರ್ಷ, 10 ವರ್ಷಕ್ಕೆ ಎಲ್ಲ ನಾಶ ಆಗಿರ್ತದೆ, ರಶ್ ಹಿಡಿದಿರ್ತದೆ.
ರಸ್ಟೆಡ್.
ಇವಾಗ ಈ ಥರ ಇರ್ತದೆ. ಹಳೆ ಗಾಡಿಗಳು ತುಂಬಾ ಚೆನ್ನಾಗಿದೆ. ಆವಾಗ ಇಂಪೋರ್ಟ್ ಆಗಿತ್ತು. ಚಿಕ್ಕೇಗೌಡ ಅಂತ ಹೇಳ್ಬಿಟ್ಟು ಸಾಹೇಬ್ರು ಅವರಿದ್ದರು. ಅವರಿದ್ದಾಗ IMT 1976 ಅವರು ಇದನ್ನು ತಗೊಂಡು ಬಂದರು. 533 ಅಂತ ಹೇಳ್ಬಿಟ್ಟು IMTಯಲ್ಲಿ ಅವರು ಇಂಪೋರ್ಟ್ ಮಾಡಿಸಿದ್ರು. ಅವಾಗ ಆ IMT ಯಾರ ಹತ್ರ ಇದೆ ಅವರೆಲ್ಲ ಅವ್ರಿಗೆ ಆ ಮಿನಿಸ್ಟರ್ನ ಅವ್ರನ್ನ ನೆನೆಸ್ಕೊಳ್ತಾರೆ ಇವತ್ತೂ.
ಓಕೆ.
ಆ ಥರ ಗಾಡಿ ಇರ್ತದೆ ಅದು. ಸರ್, ನಾನು ಇದನ್ನು 2 ಲಕ್ಷ ಕೊಟ್ಟು ತೊಗೊಂಡು ಬಂದೆ ಅಲ್ಲಿಂದ.
2 ಲಕ್ಷ.
2 ಲಕ್ಷ. ಇವಾಗ ಇಂಡಿಯಾದಲ್ಲೇ ಇದು 4-5 ಪೀಸ್ ಇರ್ಬೋದು ಸರ್, ಅಷ್ಟೇ, ಜಾಸ್ತಿ ಇಲ್ಲ, ಜಾಸ್ತಿ ಇಲ್ಲ. ಜೆನ್ಯೂನ್ ಗಾಡಿಗಳು ಜಾಸ್ತಿ ಇಲ್ಲ. ಬಹಳ ಬೇಗ ಕೆಲಸ ಆಗುತ್ತೆ. ಇದು ಹೆಂಗೆ ಅಂದರೆ ಬರೀ ಗೇರ್ ಹಾಕಿ ಹೋಗ್ತಾ ಇರಬೇಕು. ನೀವು ನಾವು ಹೇಳ್ತೀವಿ 1 2 3 4 ಗೇರ್ ಹಾಕ್ಬೇಕಂತ, ಇದರಲ್ಲಿ 4ನೇ ಗೇರ್ ಹಾಕಿ ಹೋಗ್ತಾ ಇರ್ಬೋದು.
ಓಕೆ
ಆ ಥರ ಒಂದೆರಡು ಗೇರ್ ಹಾಕೋದು ಬೇಕಾಗಿಲ್ಲ, ಒಂದೆರಡು ಸೀದಾ 4ನೇದಕ್ಕೆ ಹಾಕಿ ಹೋಗ್ತಾ ಇರ್ಬೋದು.
ಓಕೆ. ತಂದು ಸರ್ ನೀವು ಏನಾರು ಎಕ್ಸ್ಟ್ರಾ ರೆಡಿ ಮಾಡಿಸ್ಕೊಂಡು
ಹಾಂ, ನಾನು ಏನೂ ಮಾಡಿಲ್ಲ ಸರ್, ಹೆಂಗಿದೆ ಹಾಗೆ ಇದೆ, ಬೇರೆ ಏನಿಲ್ಲ. ಬರೀ ಒಂದು ಸೀಟ್ ಮಾತ್ರ ನಾನು ಚೇಂಜ್ ಮಾಡಿದ್ದೀನಿ. ಇದು ಮೇಡ್ ಇನ್ ಟರ್ಕಿದು ಇದು ನೋಡಿ, ಸೀಟಲ್ಲಿ ಬೆಲ್ಟ್ ಕೂಡ ಇದೆ ಇದರಲ್ಲಿ ನೋಡಿ. ಇದು ನಾನು ಪಂಜಾಬಿಂದ ತರಿಸಿ ಇದನ್ನು ಹಾಕಿದ್ದೀನಿ ಅಷ್ಟೇ, ಬೇರೆ ಏನೂ ನಾನು ಹಾಕಿಲ್ಲ ಇದಕ್ಕೆ. ಇದು ಸೀಟ್ ಬೆಲ್ಟ್ ಇದು ನೋಡಿ, ಈ ಥರ ಸೀಟ್ ಬೆಲ್ಟು ನಾವು ಹಾಕ್ಕೋಬೋದು. ಸೀಟ್ ಬೆಲ್ಟ್ ಇದೊಂದು ನಾನು ಎಕ್ಸ್ಟ್ರಾ ತೊಗೊಂಡು ಬಂದು ನಾನು ಹಾಕಿದ ಮಿಕ್ಕಿದೆಲ್ಲ ಒರಿಜಿನಲ್ ಇದೆ ಸರ್.
ಇದು ನೀವು ಯಾರಿಗೂ ಕೊಡಲ್ವಾ?
ಇದು ನಾನು ನೋಡ್ತಾ ಇದ್ದೀನಿ.
ಯಾರು ಕೇಳಿದ್ದಾರಾ ಇಲ್ಲ ಅಂದರೆ?
ಇಲ್ಲ, ಯಾರಿಗೂ ನಾನು ಹೇಳಿಲ್ಲ. ನನಗೀಗ ಸ್ವಲ್ಪ ಜಾಗ ಕಡಿಮೆ ಆಗಿದೆ ಈಗ ಇಲ್ಲಿ ಇಟ್ಕೊಳ್ಳಿಕ್ಕೆ. ನನ್ನ ಹತ್ರ 3 ಇದೆ. ಯಾರನ್ನ ಬಂದರೆ ಒಂದು ಟ್ರ್ಯಾಕ್ಟರ್ನ ಯಾವುದನ್ನ ಒಂದು ಕೊಡಬೇಕಂತಿದ್ದೆ. IMT 555 ಇದೆ, 135 ಇದೆ, ಮತ್ತು IMT 555 ಇದೆ. ಯಾವುದನ್ನ ಒಂದು ಗಾಡಿ ನಾನು ಕೊಡ್ತೀನಿ ಸರ್. ಈಗ ಇದು ನಂದು 135 ಟ್ರ್ಯಾಕ್ಟರ್ ಅಂತ ಹೇಳ್ಬಿಟ್ಟು, ಈ ಮೇಡ್ ಇನ್ ಇಂಗ್ಲೆಂಡ್ ಇದು. ಇದು ರೋಟ್ರಿ ಪಂಪೇನೆ ಇದೂ. ಇದು 1970 ಮಾಡಲ್ ಇದು. ಇದ್ರದ್ದು ಸೈಲೆನ್ಸರ್ ಎಲ್ಲ ಡಿಫ್ರೆಂಟ್ ಈ ಥರ ಬರ್ತದೆ ಸೈಲೆನ್ಸರು.
ಓಕೆ.
ಇದ್ರದ್ದು ಒರಿಜಿನಲ್ ಸೈಲೆನ್ಸಲ್ಲಿ ಇದ್ದರೆ ನೀವು ಸ್ಟಾರ್ಟ್ ಮಾಡಿ ಮುಟ್ಕೊಂಡ್ರೇನು ನಿಮ್ಗೆ ಏನೂ ಆಗೋದಿಲ್ಲ. ಯಾಕೆಂದರೆ ಅದು ಅಲ್ಯೂಮಿನಿಯಂ ಕೋಟೆಡ್ ಇರ್ತದೆ, ಅದರಿಂದ ಹೀಟ್ ಆಗೋದಿಲ್ಲ. ಇವತ್ತು ಆ ಸೈಲೆನ್ಸರ್ಗೆ 70,000 ಇದೆ.
ಇದು ಹೀಟ್ ಆಗಲ್ವಾ ಸರ್ ಇದು ಹಂಗಾರೆ?
ಇದು ಹೀಟ್ ಆಗುತ್ತೆ. ಇದು ಆ ಸೈಲೆನ್ಸರ್ ಒಳಗಡೆ ನಾನು ಬಿಚ್ಚಿಟ್ಟಿದ್ದೀನಿ. ಆ ಸೈಲೆನ್ಸರ್ ಹೀಟ್ ಆಗೋದಿಲ್ಲ, ಹಿಡ್ಕೋಬೋದು ಒಂದು ಸರಿ ಬೇಕಾದರೆ, ಈ ಥರ ಹಿಡಿದು ಬಿಡ್ಬೋದು ಬೇಕಾದರೆ.
ಓಕೆ. ಒಂದು ಟ್ಯಾಕ್ಟ್ರ್ ಇಟ್ಕೊಂಡೆ ಮೇಂಟೈನ್ ಮಾಡೋದು ಕಷ್ಟ, ನೀವು 3-4 ಇಟ್ಕೊಂಡಿದ್ರಲ್ಲ, ಏನು ಮಾಡ್ತೀರಿ?
ಅದು ಸರ್ ಅದು ಇಂಟ್ರೆಸ್ಟ್ ಬೇಕು ಸರ್. ಇಂಟ್ರೆಸ್ಟ್ ಇದ್ದರೆ ನಿಮಗೆ ಹತ್ತು ಕಟ್ಕೊಂಡ್ರೆ ಏನೂ ಆಗೋದಿಲ್ಲ. ಇಂಟ್ರೆಸ್ಟ್ ಇಲ್ಲದ್ರೆ ಒಂದು ಹಾಕೋದಿಲ್ಲ.
ಏನೋ ಹೇಳ್ತಾ ಇದ್ರೆ ಅರ್ಧಕ್ಕೆ ಸ್ಟಾಪ್ ಮಾಡ್ಬಿಟ್ಟು.
ಇದ್ರದ್ದು ಸೈಲೆನ್ಸರು ಒರಿಜಿನಲ್ ಸೈಲೆನ್ಸರ್ 70,000 ಇದೆ. ಇಂಗ್ಲೆಂಡಿಂದ ತರಿಸ್ಬೇಕು, ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲ.
ಓಕೆ.
ಆ ಥರ ಇದೆ. ಇದು ರೋಟ್ರಿ ಪಂಪ್ ಎಲ್ಲ. ಇದು ನನ್ನ ಹೆಸರಲ್ಲಿ ರಿಜಿಸ್ಟ್ರೇಷನ್ ಇದೆ, ಕೋಲಾರ ಎಲ್ಲ ಕೋಲಾರಲ್ಲಿ ರಿಜಿಸ್ಟ್ರೇಷನ್.
ಈ ಟ್ಯಾಕ್ಟ್ರಿಗೂ ಆ ಟ್ಯಾಕ್ಟ್ರಿಗೂ ಏನು ಸರ್ ಡಿಫ್ರೆನ್ಸ್?
ಡಿಫ್ರೆನ್ಸ್ ಅಂದರೆ ಇದು HP ಇದೆಯಲ್ಲ, ಅದು ಇದು ಸೇಮೇನೆ. ಫಸ್ಟ್ ಬಂದಿದ್ದು ನೋಡಿ, ನಿಮ್ಗೊಂದು ಒಳ್ಳೆ ಉದಾಹರಣೆ, ಒಳ್ಳೆ ಪ್ರಶ್ನೆ ನೀವು ಕೇಳಿದ್ರಿ. 1970ಯಲ್ಲಿ ನಮ್ಮ ಹತ್ರ 69ಇಂದ ಇಂಡಿಯಾದಲ್ಲಿ ಇಂಪೋರ್ಟ್ ಆಗಿ 135 ಅನ್ನೋದು ಮಿಸ್ಸಿ ಫರ್ಗೂಷನಲ್ಲಿ ಇಂಪೋರ್ಟ್ ಮಾಡಿ ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಡೆಲಿವರಿ ಆಗಿ ಗಾಡಿಗಳು ಸಿಗ್ತಾಯಿತ್ತು. ಇಂಪೋರ್ಟೆಡನ್ನು ಅಪ್ ಟು 69ಇಂದ ಬಂದು 71 ತನಕ, 72 ತನಕ ಗಾಡಿ ಸಿಕ್ಕಿದೆ. ಆಮೇಲೆ ಗಾಡಿ ಸಿಕ್ಕಿಲ್ಲ. ಆ ಪಾರ್ಟ್ಸ್ನ ಇದ್ದಿದ್ದು ಅದನ್ನು ಬೇರೆ ಇಲ್ಲಿಂದ ಕಂಪ್ನಿಯವ್ರು ಏನು ಮಾಡಿದ್ರೆ 245 ಅಂತೇಳಿ ಮಾಡಿದ್ರು. ಸೇಮ್ ಅದು ಅದರದ್ದು 47 HPನೇ, ಇದು 47 HPನೇ. ಆ ನಂಬರ್ ನಾವು 135 ತೆಗೆದ್ಬಿಟ್ಟು 245 ಅಂತ ಹೇಳಿ ಮಾಡಿದ್ರು. ಅದರಲ್ಲಿ ಏನು ಪವರ್ ಇದೆ ಅಷ್ಟೇ ಪವರ್ ಇದರಲ್ಲಿನೂ ಸೇಮ್ ಅದೇ ಗಾಡಿನೇ, ಬಟ್ 245. ಇಂಡಿಯಾದಲ್ಲಿ 135 ತೆಗೆದ್ಬಿಟ್ಟು 245 ಅಂತ ಮಾಡಿದ್ರು. 81ರಿಂದ ಈ ಗಾಡಿನ ಬಿಟ್ಟರು. 10 ವರ್ಷ 10 ವರ್ಷ ಸ್ಟಾಪ್ ಮಾಡಿಬಿಟ್ಟು ಆ ಪಾರ್ಟ್ಸ್ನ 81ರಿಂದ ಅದನ್ನು ಬಿಟ್ಟರು. ಹಾಂ ಸರ್, ಫಸ್ಟ್ 70ಯಲ್ಲಿ ಬಂದಾಗ 30, 32, 32,000 ನಾವು ಅವಾಗಿತ್ತು ಸರ್.
ಓಕೆ, ಏನು ರೇಟ್ ಇತ್ತು ಸರ್ ಅವಾಗ?
ಇವತ್ತು ಮಾರಿದ್ರೆ 4 ಲಕ್ಷ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಕನಿಷ್ಠ ಅಂದರೆ 4 ಲಕ್ಷದಿಂದ 15 ಲಕ್ಷ ತನಕ 135 ಗಾಡಿ ಹೋಗ್ತಾ ಇದೆ, ಜೆನ್ಯೂನ್ ಗಾಡಿ ಇದ್ದರೆ.
ಹಾಗೆ ಅಷ್ಟು ಕಡಿಮೆ ಇತ್ತಾ ಸರ್? 35,000 ಅಷ್ಟೇ ಇದ್ದಿದ್ದು.
ಹಾಂ, ಆ ಟೈಮಲ್ಲಿ ದುಡ್ಡು ಅಷ್ಟೇ ಅಲ್ಲ, ಬಹಳ ದೊಡ್ಡ ದುಡ್ಡು. ಆವಾಗೂ ಯಾರು ತೊಗೊಳ್ತಾ, ದೊಡ್ಡ ರೈತರು ತಗೊಳ್ತಾ ಇದ್ರು ಆವಾಗ ಆ ಟೈಮಲ್ಲಿ.
ಎಷ್ಟನೇ ಇಸ್ವಿ ಸರ್? ಏನು ಇಸ್ವಿ ಅದು?
1970, 70, 69ರಲ್ಲಿ ಅವಾಗೆಲ್ಲ 30-32 ಸಾವಿರಕ್ಕೆ ಬಂದಿರೋ ಗಾಡಿ.
1970.
ಇವಾಗನು ಜೆನ್ಯೂನ್ ಗಾಡಿ ಇದ್ದರೆ 15 ಲಕ್ಷಕ್ಕೂ ತಗೊಳ್ಳೋರು ಇದ್ದಾರೆ. ಇವಾಗೂ ಗಾಡಿಗಳು ಪಂಜಾಬಲ್ಲೆಲ್ಲ ತುಂಬ ಕಲೆಕ್ಟರ್ಸ್ ಇದ್ದಾರೆ, ಅವರೆಲ್ಲ ತಗೊಳ್ತಾ ಇದ್ದಾರೆ ಗಾಡಿನ. ಒಂದು ಸಾರಿನ 135 ಯಾರಾದರೂ ತೊಗೊಂಬಿಟ್ರೆ, ಯಾರ ಹತ್ರ ಇದ್ದರೆ ಒಂದು ಜನ್ರೇಷನ್ ಪೂರ್ತಿ ಕೆಲಸ ಮಾಡ್ಬೋದು. ಆಯಲ್ಲು ನೀರು ಕರೆಕ್ಟಾಗಿ ಮೇಂಟೈನ್ ಮಾಡಿಕೊಂಡ್ರೆ ನೀವು ಒಂದು ಜನ್ರೇಷನ್ ಪೂರ್ತಿ ನೀವು ಕೆಲಸ ಮಾಡ್ಬೋದು. ಏನೂ ಬರೋದಿಲ್ಲ ಕೆಲಸ, ಏನೂ ಬರೋದಿಲ್ಲ, ಏನೂ ಹಾಳಾಗೋದಿಲ್ಲ.
ಓಕೆ
ನೀವು ಇದ್ದರೆ ನೀವು ಯೂಟ್ಯೂಬಲ್ಲಿ ಚೆಕಪ್ ಮಾಡ್ಬೋದು, ಯಾರ ಹತ್ರನ ಇದ್ದರೆ ಅವ್ರು ಕೇಳಿ ನಿಮ್ಗೆ ಏನಂತ ಹೇಳಿ ಗೊತ್ತಾಗುತ್ತೆ. ಒಂದು ಜನ್ರೇಷನಲ್ಲಿ ಏನೂ ಮಾಡಿರೋಕ್ಕಿಲ್ಲ ಅವರು.
ಓಕೆ,
30-40 ವರ್ಷ ಚೆನ್ನಾಗಿ ದುಡಿರ್ತಾರೆ, ಏನು ಇಂಜಿನ್ ಕೆಲಸ ಕೂಡ ಬಂದಿರೋಕ್ಕಿಲ್ಲ
ಇವೆಲ್ಲ ಟ್ರಾಕ್ಟರ್ ತಗೊಂಡು ಎಷ್ಟು ವರ್ಷ ಆಗಿದೆ ಹಂಗಾರೆ ನೀವು?
ಸರ್. ಇದು ನಂದು 20 ವರ್ಷ ಹಳೆ ಟ್ರ್ಯಾಕ್ಟರ್ ಸರ್.
20 ವರ್ಷ.
ಇದು 20 ವರ್ಷ. ಅದು ನಾನು ಈಗ 3 ವರ್ಷ ಆಯಿತು ತೊಗೊಂಡು. ಅದರ ಮುಂಚೆ IMT ಇತ್ತು, ಅದೆಲ್ಲ ಬೇರೆ ಇತ್ತು, ನಾನೆಲ್ಲ ಕೊಟ್ಬಿಟ್ಟು ಈಗ ಅದು 2-3 ವರ್ಷ, ಮೂರನೇ ವರ್ಷ ಏನೋ ಆಗ್ತಾಯಿದೆ ಈಗ. ಮತ್ತೇನಂದರೆ ನೋಡಿ, ಕನಿಷ್ಠ 245 ಅಂತ ಹೇಳಿದ್ರೆ 47 HP, 47 HP ಇದ್ದರೆ ನಮಗೆ ಭೂಮಿಯಲ್ಲಿ ನಾವು ಚೆನ್ನಾಗಿ ಉಳುಮೆ ಮಾಡೋಕ್ಕೆ ಇದೆಲ್ಲ ಈಸಿ ಇರ್ತದೆ, ಟೈಮ್ ಮಿಕ್ತದೆ. ಈ ಥರ ನಾವು 35 HPಗೆ ಹೋಗ್ತಾರೆ, ಅದು ಅವ್ರಿಷ್ಟ. ನನ್ನ ಇಷ್ಟ ಏನಂದರೆ ನಾನು 45 HP ಮೇಲೆ ನಾನು ಹೋಗ್ತೀನಿ, 47, 45 HP ಮೇಲೆ ಹೋಗ್ತೀನಿ. ಅದ್ರ ರೇಂಜಲ್ಲಿ ಹೋದ್ರೆ ನಿಮಗೆ ಚೆನ್ನಾಗಿ ಕೇಳಿದ್ರೆ ಈಗ ಸ್ವರಾಜ್ ಮಜ್ದಾಲ್ಲಿ ತೊಗೊಳ್ಳೋರೆ ನಾವು 744 ನಾನು ಲೈಕ್ ಮಾಡ್ತೀನಿ. ಯಾಕಂದರೆ 47 HPದು ಅದೂ ನಿಮಗೆ ಚೆನ್ನಾಗಿ ಕೆಲಸ ಮಾಡ್ತದೆ. ಅಷ್ಟು ಮಿನಿಮಮ್ ಬೇಕು. ಸ್ಟಾರ್ಟಿಂಗಲ್ಲಿ 35 HP ಇರ್ತದೆ, ಅದು ಒಂದು ಜಾಗದಲ್ಲಿ ನೆಲ ಕೀಳೋಕ್ಕೆ ಆಗೋದಿಲ್ಲ, ಆವಾಗ ಸ್ವಲ್ಪ ಹಿಂದೆ ಇಟ್ಟು ಹೊಡಿತದೆ. ಅದಕ್ಕೆ ನಾವು 45 HPಯಲ್ಲಿ ಹೋದರೆ ತುಂಬ ಬೆಟರ್ ಸರ್ ಅದು.
ಓಕೆ, ಇದರಲ್ಲಿ ಏನು ಸರ್ ಲೋಡಿಂಗ್ ಮಾಡ್ತೀರಾ?
ಹೌದು, ಇದರಲ್ಲಿ ನಂದು ಮಾವಿನಕಾಯಿ ಇದೆಯಲ್ಲ, ನಮ್ಮ ಶ್ರೀನಿವಾಸಪುರ ತಾಲೂಕಲ್ಲಿ ನಾವು ಮಾವಿನಕಾಯಿ ಹಾರ್ವೆಸ್ಟ್ ಮಾಡೋದು ಈ ಥರ ನಾವು ತೊಟ್ಟಿ ಮಾಡಿರ್ತೀವಿ. ತೊಟ್ಟಿ ಈ ಥರ ನಾವು ಮಾಡಿರ್ತೀವಿ, ಜಾಲರಿಯಲ್ಲಿ ಅಲ್ಲೇ ಕಟ್ಟಿರ್ತೀವಿ ನೋಡಿ. ಅಲ್ಲೇ ಹೋಗಿ ನಾವು ಎಲ್ಲ ಮಾವಿನಕಾಯಿ ಎಲ್ಲ ಈ ಥರದ್ದು ಹಾಕಿಕೊಂಡು ಇದರಲ್ಲಿ 4 ಟನ್ನು, 4.25 ಟನ್ ಇದರಲ್ಲಿ ಹಿಡಿತದೆ ಸರ್. ಮತ್ತು ಮಾವಿನಕಾಯಿ ತೋಪಲ್ಲಿ ನಮ್ಮ ಶ್ರೀನಿವಾಸಪುರದಲ್ಲಿ ನನ್ನ ಗಾಡಿ ಅಲ್ಲಿ ನಾನು ತೊಗೊಂಡೋಗಿ ನನ್ನ ಗಾಡಿ ನಡೆಸ್ತಾ ಇದ್ದೆ ನೋಡಿ. ಈ ಸೈಲೆನ್ಸರು ನಾವು ಯಾವ ಥರ ಮಾಡಿದ್ದೀನಿ ನೋಡಿ, ಇದು ಈ ಸೈಲೆನ್ಸರ್ ನೋಡಿ ಬಹಳ ಇಂಪಾರ್ಟೆಂಟ್ ನಿಮಗೆ. ಮಾವಿನ ತೋಪಲ್ಲಿ ನಾವು ಕೆಲಸ ಮಾಡಬೇಕಂದ್ರೆ ಇದು ಖುದ್ದಾಗಿ ನಾನೇ ಮಾಡಿರೋದು, ರೆಡಿ ಮಾಡ್ಕೊಂಡಿರೋದು ಇದು.
ಯಾಕೆ ಸರ್?
ಇದು ನಮಗೆ ನೋಡಿ ಟ್ರ್ಯಾಕ್ಟ್ರಿಗೆ ಬರೋದು ಹಿಂಗೆ ನಿಲ್ಲಿಸ್ಕೊಂಡು ಮಾವಿನ ತೋಪಲ್ಲಿ ಎಲ್ಲ ರೆಂಬೆಗಳೆಲ್ಲ ತಗಲಿ ಸೈಲೆನ್ಸರ್ಗೆ ಹೊಟ್ಟೋಗುತ್ತೆ. ಅದರಿಂದ ಬೇರೆ ಕಂಪ್ನಿಗಳದ್ದಿದೆ ಶಾರ್ಟ್ ಸೈಲೆನ್ಸರ್ ಇದೆ, ಅದರಿಂದ ನಿಮಗೆ ವಾಯ್ಸು ಕರೆಕ್ಟಾಗಿಲ್ಲ, ಮತ್ತು ನಿಮಗೆ ಹೇರು ಕರೆಕ್ಟಾಗಿ ಪಾಸ್ ಆಗೋದಿಲ್ಲ, ಅದೆಲ್ಲ ಪ್ರಾಬ್ಲಮ್ ಬರ್ತದೆ. ಅದಕ್ಕೆ ಒರಿಜಿನಲ್ ಅದೇ ಸೈಲೆನ್ಸರ್ನ ಸ್ವಲ್ಪ ಶಾರ್ಟ್ ಮಾಡಿದ್ದೀನಿ ಅಷ್ಟೇ, ಸೈಲೆನ್ಸರ್ ಅದೇ ಇದೆ.
ಇದೆಲ್ಲ ಅಷ್ಟೇ ಇದೆ. ಬರೀ ಅದನ್ನು ಸೈಜ್ನ ಈ ಸಣ್ಣ ಪೈಪ್ನ ಇದನ್ನು ಮಾತ್ರ ಚಿಕ್ಕದು ಮಾಡಿ ನಾನು ಇದಕ್ಕೆ ಈ ಥರ ಸೀಮ್ಲೆಸ್ ಪೈಪ್ನ ಕಟ್ ಮಾಡಿ ಬೆಂಡ್ ಮಾಡಿಸಿ ಈ ಥರ ಮಾಡಿದ್ದೀನಿ. ತುಂಬ ಚೆನ್ನಾಗಿರ್ತದೆ. ಇದರಲ್ಲಿ ಯಾರನ್ನು ಎತ್ತಿ ನಿಂತ್ಕೊಂಡ್ರೆ ಏನೂ ಆಗೋದಿಲ್ಲ. ಏನು ಕ್ಲಾಂಪ್ ಗ್ಲಾಂಪ್ ನಾನು ಏನೂ ಹಾಕಿಲ್ಲ ನೋಡಿ, ಹಾಗೆ ಇರ್ತದೆ. ನಾನು ಇದು ಮಾಡಿನೂ ಒಂದು 8-10 ವರ್ಷ ಆಗೋಯ್ತು, ಇವಾಗ ತನಕನೂ ಹಾಗೆ ನಡೀತಾ ಇದೆ. ನಾವೆಲ್ಲೆಲ್ಲೋ ಹಳ್ಳಿ ಕಡೆಯಲ್ಲಿ ನಾವು ಹೋಗಿರ್ತೀವಿ, ಅಲ್ಲೆಲ್ಲ ಏನೂ ಇರೋದಿಲ್ಲ, ಅಲ್ಲಿ ಸಾಧನೆಯೇ ಇರೋದಿಲ್ಲ. ಅದಕ್ಕೆ ನಾವು ಆದಷ್ಟು ನಾವು ತಿಳ್ಕೊಂಡ್ರೆ ಬಹಳ ಒಳ್ಳೆಯದು. ಇದು ನೋಡಿ ರೋಟ್ರಿ ಪಂಪ್ ಇಂಗ್ಲೆಂಡ್ದು, ಇದು ರೋಟ್ರಿದು, ಇದು ಫಿಲ್ಟರ್ಸು ಡೆಲ್ಫಿ ಫಿಲ್ಟರ್ಸ್, ಇದನ್ನು ಇದೆಲ್ಲ ನಾವೇ ಮಾಡ್ಕೊಂಡಿವಿ. ಇನ್ನೊಂದು ವಿಶೇಷತೆ ಏನಂದರೆ ಔಷಧಿ ಹೊಡಿಯೋಕ್ಕೂ ಹಿಂದೆನೇ ನಾವು ಇಲ್ಲಿ ಎಲ್ಲ ಮಾಡ್ಕೊಂಡಿದ್ದೀವಿ. ಇದು ನಾನು ಫಿಟ್ಟಿಂಗ್ ತೆಗೆದುಬಿಟ್ಟಿದ್ದೀನಿ ಇದರಲ್ಲಿ. ಇಲ್ಲಿ ನಾವು ಪ್ಲೇಟ್ ಹಾಕ್ಕೊಂಡು ಇಲ್ಲಿ ಮಿಷಿನ್ ಹಾಕ್ಕೊಳ್ತೀವಿ, ಇಲ್ಲಿಂದ ಇಲ್ಲಿ ನಾವು ವೀಲೆಲ್ಲ ಹಾಕ್ಕೊಳ್ತೀವಿ. ನೋಡಿ ಇನ್ನೊಂದು ವಿಶೇಷತೆ ಹೇಳ್ತೀನಿ ನಮ್ಮ ಇದರಲ್ಲಿ ನೋಡಿ, ಇದು ನಾವು ಹುಕ್ ಬೆಡ್ಡಿಂಗ್ ಅಂತೇಳಿ ಹೇಳ್ತೀವಿ. ಹುಕ್ ಬೆಂಡಿಂಗ್ ನಾನು ಯಾವ ಥರದ್ದು ಹಾಕಿದ್ದೀನಿ ನೋಡಿ, ಎಷ್ಟು ಡಿಸ್ಟೆನ್ಸಲ್ಲಿದೆ. ಈ ಥರದ್ದು ಜನ ಹಾಕ್ಕೋಬೇಕು. ಈ ಥರ ಹುಕ್ ಬೆಡ್ಡಿಂಗ್ ಅಂದರೆ ಇದು ಈ ಥರದ್ದು ಹಾಕ್ಕೋಬೇಕು. ಇಲ್ಲಿ ಸಿಗೋದಿಲ್ಲ, ಇದು ರಾಜಸ್ಥಾನದಿಂದ ತೊಗೊಂಡು ಬಂದು ನಾನು ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ. ನೀವು ರೋಟಿನೂ ಹಾಕ್ಕೋಬೋದು, ಅಲ್ಲಿ ಗ್ಯಾಪು ಸಿಗುತ್ತೆ, ಮತ್ತು ತುಂಬ ಹೆವಿ ಇದೆ. ಇಲ್ಲಿ ನಿಮಗೆ ತುಂಬ ಕಾಸ್ಟ್ಲಿಗೆ ಮಾರ್ತಾರೆ. ಯಾರನ್ನ ಆಸಕ್ತಿ ಇರೋರು ರಾಜಸ್ಥಾನದಿಂದ ತರಿಸಿ ಹಾಕ್ಕೊಂಡ್ರೆ ತುಂಬ ರೇಟ್ ಕಡಿಮೆ ಆಗುತ್ತೆ, ರೈತರಿಗೆ ದುಡ್ಡು ಮಿಗ್ತದೆ.
ಏನು ರೇಟ್ ಇದೆ ಸರ್ ಅದು?
ಸರ್ ಅಲ್ಲಿ 3,500 4,000 ತೂಕದ ಲೆಕ್ಕದಲ್ಲಿ ಅಲ್ಲಿ ಕೊಡ್ತಾರೆ. ಇಲ್ಲಿ ನೀವು ಲೇತ್ ಮಿಷಿನ್ ಲೇತಲ್ಲಿ ಎಲ್ಲಾದರೂ ಹೋಗಿ ಕೇಳಿದ್ರೆ 15,000 ಕೊಡಿ, 20,000 ಕೊಡಿ, 8,000 ಕೊಡಿ, 10,000 ಕೊಡಿ ಅಂತ ಕೇಳ್ತಾರೆ. ಈ ಥರದ್ದು ಯಾರನ್ನ ಕೇಳಿದ್ರೆ ಅವ್ರಿಗೆ ನಾನು ಅಡ್ರೆಸ್ ಕೊಡ್ತೀನಿ, ತೊಗೊಂಡು ಬಂದು ಹಾಕ್ಕೋಬೋದು, ಅವ್ರಿಗೆ ಅನುಕೂಲ ಆಗುತ್ತೆ, ಎಲ್ಲ ಮಾಡ್ಕೋಬೋದು.